Welcome to M G C Rakesh YouTube channel. ವಾಯ್ ನಮಸ್ಕಾರ. ಮತ್ತೆ ಎಲ್ಲ ಹೇಗಿದ್ರು ಮಾರ್ರೆ? ಜೋರು ಮಳೆ ಮಾರ್ರೆ ಇವತ್ತು ನಮ್ಮ ಬದಿಂಗೆಲ್ಲ. ಆದರೂ ಕಾರಣ ನಾವು ಮಲ್ಪೆ ಬಂದಿತ್ತು, ಸ್ವಲ್ಪ ಮೀನು ತಗೊಂಡು ಬಂದಿತ್ತು. ಜನ ಮಾತ್ರ ಯಾರೂ ತೋರುದಿಲ್ಲಪ್ಪ ಮಲ್ಪೆ ಡಾಕಂಗೆ ಕಣಿ. ಇದೆಲ್ಲ ಮಲ್ಪೆ ಹಬ್ ದ್ವಾರಿ. ವೈಶಾಖದಂಗೆಲ್ಲ ಜನ ಫುಲ್ ಇರ್ತಿದ್ರು ಕಣಿ. ಈಗ ಯಾರೂ ಇಲ್ಲ ಕಣಿ, ಎಲ್ಲ ಖಾಲಿ ಹೊಡ್ತಿತ್ತು ಈಗ. ವಾ ನೆನ್ಪು ಮಾಡಿ ನಮ್ಮ ಯೂಟ್ಯೂಬ್ ಒಂದು ಸಬ್ಸ್ಕ್ರೈಬ್ ಮಾಡ್ಕಣಿ ಅಕ್ಕ ಎಲ್ಲ, ಮತ್ತು ಎಲ್ಲ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮಾರ್ರೆ. ಕಾಣಿ ಡಾಕ್ ಜನವೇ ಇಲ್ಲಿ ಮಲ್ಪೆಯಲ್ಲಿ ಯಾರಿಲ್ಲ ಮಾರ್ರೆ, ಎಲ್ಲ ಖಾಲಿ ಹೊಡೆದಿತ್ತು. ವೈಶಾಖ ಟೈಮ್ ಮಾರ್ರೆ ಇಲ್ಲಿ ಕಾಲು ಹಾಕೋ ಜಾಗ ಇಲ್ಲಿ ಅಷ್ಟು ಜನ ಬರ್ತಿದ್ರು ಮಾರ್ರೆ. ಬೆಳಿಗ್ಗೆ ನಾನು ನಾಲ್ಕು ಗಂಟೆ ಶುರು ಆಗ್ತಿತ್ತು ಕಣಿ ಏಲಂ. ಈಗ ಯಾರು ತೋರುದಿಲ್ಲ, ಜನ ತುಂಬ ಕಮ್ಮಿ ಇದ್ರಲ್ಲ. ಕಾಮ ಮುಂದೆ ಹಾಪು ಸ್ವಲ್ಪ ಯಾರು ಇದ್ರೆ ಕಾಂಬ ಎಂಥ ಮೀನಿತ್ತು ಕಾಂಬಲ್ಲ. ಮತ್ತು ಈಗ ದೋಣಿ ಮೀನೆಲ್ಲ ಬರ್ತತೆ, ಅದು ಸ್ವಲ್ಪ ಮಳೆಗಾಲ ಅಲ್ಲ ಈಗ, ಸ್ವಲ್ಪ ಗಾಳಿ ಎಲ್ಲ ಜೋರಿತ್ತಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಕಮ್ಮಿ ಇತ್ತು. ಅದು ಈಗ ಮಧ್ಯಾಹ್ನ ಒಂದು ಗಂಟೆ ಟೈಮ್ ಆಯ್ತು ಈಗ. ಇಷ್ಟೊತ್ತಿಗೆಲ್ಲ ಬಹುಶಃ ಖಾಲಿ ಐತೇನೋ, ಬೆಳಿಗ್ಗೆ ಸ್ವಲ್ಪ ಬೇಗ ಬಂದಿರ್ತಿತ್ತು ಕಾಣಿ. ಬೋಟಲ್ಲಿ ಲೈನ್ ನಿಂತ್ಕೊಂಡಿತ್ತು ಕಾಣಿ. ವೈಶಾಖದಾರು ಪುರ್ಸೊತ್ತಿಲ್ಲಿ. ಈಗ ಮಳೆಗಾಲ ಇನ್ನು ಆಗಸ್ಟ್ ಹದಿನೈದರ ಮೇಲೆ ಆಯ್ತು ಕಾಣ್ ಬೋಟಲ್ಲಿ ಸ್ಟಾರ್ಟ್ ಆಗ್ತದೆ ಈಗ. ಫುಲ್ ಉದ್ದಕ್ಕೂ ಬೋಟ್ ಕಣಿ, ಎಲ್ಲ ಖಾಲಿ. ದೋಣಿ ಮೀನೆಲ್ಲ ಬೆಳಿಗ್ಗೆ ಬಂದು ಹೋಯ್ತೇನು ಬಹುಶಃ. ಈಗ ಸ್ವಲ್ಪ ಕಮ್ಮಿ ಇತ್ತಪ್ಪ, ಎಂತ ತೋರುದಿಲ್ಲ ದೋಣಿ ಎಲ್ಲ ಕಾಣಿ. ಇದೆಲ್ಲ ಈಗ ಇತ್ತಲ್ಲ ಮೀನುಗಾರಿಕೆ ಹೋದಂಥ ದೋಣಿ ಎಲ್ಲ ಬರ್ತದಲ್ಲ, ಈ ಮಳೆಗಾಲ ಬಂದು ದೋಣಿ ಎಲ್ಲ ಕಟ್ಟು ಜಾಗ ಇದೆ. ಇಲ್ಲಿಂದ ದೋಣಿ ಬಂದು ಇಲ್ಲಿಂದ ಮೀನು ಖಾಲಿ ಮಾಡ್ತಾರೆ. ಇವತ್ತು ಸ್ವಲ್ಪ ದೋಣಿ ಅಂತ ಇದ್ದಂಗಿಲ್ಲಪ್ಪ ಇವತ್ತು. ಅಲ್ಲಿ ಬೇರೆ ಸಹ ಇಲ್ಲಿ ದೋಣಿ ಎಲ್ಲ ಬಂದು ಕಟ್ಟುತ್ತಾರೆ. ಇಲ್ಲಿಂದ ಮೀನು ತಗೊಂಡೋಗಿ ಅಲ್ಲಿ ಏಲ ಮಾಡ್ತಾರೆ, ಅಲ್ಲಿ ಮುಂದೆ ತಗೊಂಡೋಗಿ ಏಲ ಮಾಡೋದು ಕಾಣಿ. ಇದೆಲ್ಲ ಉದ್ದಕ್ಕೂ ಬೋಟಿನ ಲೈನ್ ಕಾಣಿ, ಎಲ್ಲ ಲೈನ್ ಸಾವಿರಾರು ಗಟ್ಟಲೆ ಬೋಟ್ ಇತ್ತು ಮಾರ್ರೆ, ಎಲ್ಲ ಲೈನ್ ಲೈನ್ ನಿಂತ್ಕೊಂಡೈತಿ ಈಗ. ಇನ್ನೀಗ ಆಗಸ್ಟ್ ಹದಿನೈದರ ಮೇಲೆ ಈಗ ಐಸೆಲ್ಲ ಹಾಕಿ ಹೊರಡು ಸ್ಟಾರ್ಟ್ ಮಾಡ್ತಾರೆ ಇವರೀಗ. ಉದ್ದಕ್ಕೂ ಕಾಣಿ ಎಲ್ಲ ಬೋಟ್ ಲೈನ್ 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 ನಿಂತ್ಕೊಂಡಿತ್ತು, ಸಾವಿರಾರು ಗಟ್ಟಲೆ ಬೋಟ್ ಇತ್ತು ಮಾರ್ರೆ ಇಲ್ಲಿ ಮಲ್ಪೆ ಡಾಕ್ ಒಳಗೆ. ಇವತ್ತಿತ್ತಲ್ಲ ಮಲ್ಪೆ ಬದಿ ಜೋರು ಮಳೆ, ಮಳೆಯೆಲ್ಲ ಬಪ್ಪತ್ತಿ ಮತ್ತು ಮನೆಯಿಂದೆಲ್ಲ ಹೊರಗೊಬ್ಬಕ್ಕೆಲ್ಲ ಬರೀ ರಗ್ಲಿ ಮಾರ್ರೆ. ಈ ಬೈಕೆಲ್ಲ ಹೊರಿತ್ತಲ್ಲ, ಬ ಮೈಯೆಲ್ಲ ಪೂರ ಚಂಡಿ ಅತ್ತೆ. ಆದರೂ ಇವತ್ತು ನಾವು ಬಂದಿತ್ತು ಮಲ್ಪೆಗೆ, ಮೀನು ಅಂತ ಇತ್ತ ಕಾಮನ್ ಬಂದಿತ್ತು. ಇದ್ರೆ ಸ್ವಲ್ಪ ಎಂತ ತಗೊಂಡು ಹೋಗ್ದೆ, ಇಲ್ಲಿದ್ರೆ ಮತ್ತೆ ಎಂತ ಮಾಡು ಹಾಗೆ ಹೋಗ್ಬೋದು ಈಗ ಅದ್ಕಂಡೀಗ. ಈಗ ಕಾಂಬ ಡಾಕ್ ಒಳಗೆ ಹೋಯ್ತಲ್ಲ ಆಚೆ ಆಚೆ ಬರೀ ಏಲ ಮಾಡೋದಿದ್ರೆ ಸ್ವಲ್ಪ ಸಿಗುತ್ತೆ ಕಾಂಬ ನಿಂತಾರು. ವೈಶಾಖ ಟೈಮಲ್ಲಿ ಎಲ್ಲ ಜನ ರಾಶಿ ರಾಶಿ ಜನ ಇರ್ತಿದ್ರು ಕಣಿ. ಇಲ್ಲ ತೋರುತ್ತಲ್ಲ, ಇಲ್ಲೆಲ್ಲ ಕಾಲು ಹಾಕೋ ಜಾಗ ಇಲ್ಲಿ ಅಷ್ಟು ಜನ ಬೋಟ್ ಖಾಲಿ ಮಾಡುವವರು, ಅವರು ಇವರು ಕೆಲಸ ಮಾಡೋರು ತುಂಬ ಜನ ಇರ್ತಿದ್ರು ಕಣಿ. ಈಗ ಮಾತ್ರ ಯಾರೂ ಇಲ್ಲ, ಒಬ್ಬರೂ ಇಲ್ಲ, ಎಲ್ಲ ಖಾಲಿ ಹೊಡ್ತಿತ್ತು ಕಣಿ, ಪೂರ ಖಾಲಿ ಖಾಲಿ ಕಾಣಿ. ಇಲ್ಲಿ ತೋರುತ್ತಲ್ಲ ಇದೇ ಜಾಗದಂಗಿತ್ತಲ್ಲ ವೈಶಾಖದಂಗೆಲ್ಲ ಮೀನು ಏಲ ಮಾಡೋದು. ಈಗ ನಾಡು ಆಗಸ್ಟ್ ಮೇಲೆ ಇಲ್ಲಿ ಕಣಿ ಏಲ ಮಾಡೋದು. ಇಲ್ಲಿ ಫುಲ್ ಜನ ರಾಶಿ ಕಟ್ಟಿ ಇರ್ತಿದ್ರು ಇದೇ ಜಾಗದಂಗೆ ಕಣಿ. ನಾಲ್ಕು ಗಂಟೆ ಏಲಂ ಸ್ಟಾರ್ಟ್ ಆಯ್ತು. ಇಲ್ಲಿ ಫುಲ್ ಜನ ಇದೇ ಜಾಗದಾಗ ಏಲಂ ಮಾಡು ಕಣಿ. ಈಗ ಎಲ್ಲ ಖಾಲಿ ಹೊಡ್ತಿರ್ತೀವಿ ಪೂರ ಇದೇ ಜಾಗ ಮೀನು ಏಲಂ ಪೂರ ಇಲ್ಲೇ ಮಾಡೋದು ಇದೇ ಜಾಗ ಕಣಿ.
ಹಾಂ ಬನ್ನಿ ಈಗ ಒಳಗೆ ಹೋಗಿ ಮೀನು ಅಂತ ಇತ್ತ ಕಾಮ ಬನ್ನಿ. ಮಳೆಗಾಲ ಕಾಣಿ ಇಲ್ಲಿ ತೋರುತ್ತಾ ಇದೇ ಪ್ಲೇಸ್ ಹಂಗೆ ಏಲಂ ಮಾಡೋದು ಅಂದ್ರೆ ಹೊರಗೆ ಮಳೆ ಬರ್ತಿರುತ್ತಲ್ಲ, ಅದಕ್ಕೆ ಇದ್ರೊಳಗೆ ಒಳಗೆ ಏಲಂ ಮಾಡ್ತಾರೆ. ಜನ ಏನು ಜಾಸ್ತಿ ಇರುವುದಿಲ್ಲ ಅಲ್ಲ, ಅದಕ್ಕೆ ಮೀನು ಎಂತ ಸ್ವಲ್ಪ ಇದ್ದರೆ ಇಲ್ಲಿ ಏಲಂ ಮಾಡ್ತಾರೆ. ಕಾಂಬ ಎಂತ ಮೀನು ಇತ್ತ ಕಾಂಬ ಬನ್ನಿ ಒಳಗೆ ಹೋಪ. ಇದ್ರೊಳಗೆ ಸ್ವಲ್ಪ ಜನ ತೋರ್ತಿದ್ರು ಕಣೆ, ಇಷ್ಟೇ ಜನ, ಜನವೂ ಜಾಸ್ತಿ ಯಾರು ಇಲ್ಲ. ಮೀನೆಲ್ಲ ಸ್ವಲ್ಪ ಇದ್ದರೆ ಇರ್ಬೋದು ಅಷ್ಟೇ. ಕಾಣಿ ತೋರುತ್ತಲ್ಲ ಇದೇ ಮೀನು, ಇದು ಬಿಟ್ಟರೆ ಬೇರೆ ಎಂತ ಇದ್ದಂಗೆ ಇಲ್ಲಪ್ಪ ಮೀನು. ಜನವೂ ಅಷ್ಟೇ ಎಂತ ಇಲ್ಲ, ಮಳೆ ಅಲ್ಲ ಜೋರು.
ಇದೆಲ್ಲ ಮಳೆಗಾಲ ಮೀನು.